Congress ಅಧ್ಯಕ್ಷರಾದ ರಾಹುಲ್ ಗಾಂಧಿ ಅವರ ಆಸ್ತಿ ಮೌಲ್ಯ 9.4 ಕೋಟಿ ರೂಪಾಯಿ ಇದ್ದದ್ದು ಕಳೆದ 5 ವರ್ಷಗಳಲ್ಲಿ 15.88 ಕೋಟಿ ರೂಪಾಯಿಗೆ ಏರಿಕೆ ಆಗಿದೆ. 2019ರ ಲೋಕಸಭಾ ಚುನಾವಣೆಗೆ ವಯನಾಡು ಲೋಕಸಭಾ ಕ್ಷೇತ್ರದಿಂದ ಗುರುವಾರ ಅವರು ನಾಮಪತ್ರವನ್ನ ಸಲ್ಲಿಸುವ ವೇಳೆ ನೀಡಿದ ಅಫಿಡವಿಟ್ನಲ್ಲಿ ಈ ಸಂಗತಿ ಬಯಲಾಗಿದೆ. ಅವರ ಬಳಿ ಒಟ್ಟು 9.4 ಕೋಟಿ ರೂಪಾಯಿ ಮೌಲ್ಯದ ಆಸ್ತಿ ಇದೆ. 72 ಲಕ್ಷ ರೂಪಾಯಿ ಸಾಲವನ್ನ ಮಾಡಿದ್ದಾರೆ. ಇನ್ನು ರಾಹುಲ್ ಬಳಿ ಇರುವ ನಗದು ಕೇವಲ 40,000 ರೂಪಾಯಿ. ಗುರುವಾರದಂದು ಕಲ್ಪೆಟ್ಟ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ತಮ್ಮ ನಾಮಪತ್ರವನ್ನ ರಾಹುಲ್ ಸಲ್ಲಿಸಿದ್ದಾರೆ. ಈ ವೇಳೆ ಸೋದರಿ ಪ್ರಿಯಾಂಕಾ ಗಾಂಧಿ ಜೊತೆಗಿದ್ದಾರೆ. 2017-18 ಆರ್ಥಿಕ ವರ್ಷದಲ್ಲಿ ರಾಹುಲ್ ಅವರ ಆದಾಯ 1.11 ಕೋಟಿ ರೂಪಾಯಿ ಇದೆ. ಅವರ ಆದಾಯ ಮೂಲದಲ್ಲಿ ಸಂಸದರಾಗಿ ಅವರಿಗೆ ಬರುವ ಸಂಬಳ, ರಾಯಲ್ಟಿ ಮೂಲಕ ಬರುವ ಆದಾಯ, ಹೂಡಿಕೆಗಳು ಒಳಗೊಂಡಿವೆ. ದೆಹಲಿಯ ಸುಲ್ತಾನ್ಪುರ ಹಳ್ಳಿಯಲ್ಲಿನ ಫಾರ್ಮ್ನಲ್ಲಿ ರಾಹುಲ್ ಗಾಂಧಿಯವರ ಪಾಲಿದೆ. ಅದರ ಮೌಲ್ಯ 1.32 ಕೋಟಿ ರೂಪಾಯಿ. ಇನ್ನು 2014ರಲ್ಲಿ ಗುರುಗ್ರಾಮ್ನ ಸಿಗ್ನೇಚರ್ ಟವರ್ನಲ್ಲಿ ಕಚೇರಿ ಸ್ಥಳ ಖರೀದಿಸಿದ್ದು, ಅದರ ಮೌಲ್ಯ 8.75 ಕೋಟಿ ರೂಪಾಯಿ. ಅವರ ಬಳಿ ಒಡವೆಗಳು ಸಹ ಇದ್ದು, ಅವುಗಳ ಮೌಲ್ಯ 2.91 ಲಕ್ಷ ರೂಪಾಯಿ ಎಂದು ಘೋಷಿಸಲಾಗಿದೆ. ಕಾಂಗ್ರೆಸ್ ಅಧ್ಯಕ್ಷರ ಮೇಲೆ 5 ಪ್ರಕರಣಗಳು ಬಾಕಿ ಇದ್ದು, ಅದರಲ್ಲಿ 4 ಮಾನನಷ್ಟ ಮೊಕದ್ದಮೆಗಳಾಗಿವೆ. ಅಂದಹಾಗೆ, ಶೈಕ್ಷಣಿಕ ಅರ್ಹತೆ ಎಂಬಲ್ಲಿ ಅಭಿವೃದ್ಧಿ ಅಧ್ಯಯನದಲ್ಲಿ ಕೇಂಬ್ರಿಡ್ಜ್ ವಿಶ್ವವಿದ್ಯಾಲಯದ ಟ್ರಿನಿಟಿ ಕಾಲೇಜಿನಿಂದ ಎಂಫಿಲ್ ಮಾಡಿದ್ದಾರೆ ಎಂದು ತಿಳಿಸಲಾಗಿದೆ. ರಾಹುಲ್ ಗಾಂಧಿ ಅವರು 2004ರಿಂದ ಉತ್ತರ ಪ್ರದೇಶದ ಅಮೇಥಿ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸುತ್ತಾ ಬರುತ್ತಿದ್ದಾರೆ. ಈ ಬಾರಿ ದಕ್ಷಿಣ ಭಾರತದ ಕೇರಳ ರಾಜ್ಯದ ವಯನಾಡಿನಿಂದಲೂ ಸ್ಪರ್ಧೆಗೆ ಇಳಿದಿದ್ದಾರೆ.